ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ರಾಜ್ಯ ಸರ್ಕಾರ ಒಂದು ಶುಭ ಸುದ್ದಿಯನ್ನು ನೀಡಿದೆ. ಈ ಶುಭ ಸುದ್ದಿ ಪ್ರತಿಯೊಬ್ಬ ಹಿರಿಯ ನಾಗರಿಕರಿಗೆ, ನಿವೃತ್ತರಿಗೆ ಬಾಳಿಗೆ ವರದಾನವಾಗುವಂಥ, ತುಂಬ ಹೆಲ್ಪ್ಫುಲ್ ಆಗುವಂಥ ಇನ್ಫಾರ್ಮೇಷನ್ನು. ಈ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ನಿಮ್ಮೆಲ್ಲರ ಹಿತರಕ್ಷಣೆಗಾಗಿ, ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಇರುವಂಥ ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡ ಪ್ರತಿಯೊಬ್ಬ ಚಂದಾದಾರರಿಗೂ ಉಚಿತವಾಗಿ ಕಾನೂನು ಸಲಹೆಯನ್ನು ನೀಡಲಾಗುವುದು. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ಲ ಸ್ನೇಹಿತರೆ, ಈಗಿನ ಕಾಲ ಹೇಗಾಗಿದೆ ಅಂದರೆ ಹಿರಿಯ ನಾಗರಿಕರು, ನಿವೃತ್ತ ನೌಕರರು ಅಂದರೆ ಯಾವುದೇ ರೆಸ್ಪೆಕ್ಟ್ ಇರಲ್ಲ, ಗೌರವಗಳನ್ನು ಕೊಡೋದಿಲ್ಲ. ಯಾವುದೋ ಕೆಲಸದ ನಿಮಿತ್ತ ನೀವು ಸರ್ಕಾರಿ ಕಚೇರಿಗಳಿಗೆ ಹೋಗಿರ್ತೀವಿ, ಬ್ಯಾಂಕ್ಗಳಿಗೆ ಹೋಗಿರ್ತೀವಿ, ಎಲ್ಲ ಹೋಗಿರ್ತೀವಿ. ಅಲ್ಲೊಬ್ರು ಹಿರಿಯ ನಾಗರಿಕರು ಬಂದರು ಅಂತ ಗೌರವದಿಂದ ಮಾತಾಡ್ಸೋದಿಲ್ಲ, ಕೂರಕ್ಕೆ ಆಸನಗಳನ್ನು ಕೊಡೋದಿಲ್ಲ, ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸೋದಿಲ್ಲ. ಇವತ್ತು ಬಾ, ನಾಳೆ ಬಾ ಅಂತ ಕಳಿಸ್ಕೊಡ್ತಾರೆ. ಯಾವುದೋ ಸರ್ಕಾರದ ಯೋಜನೆಗಳನ್ನು ಪಡೆಯೋಕೆ ಹೋಗಿರ್ತೀವಿ, ಆವಾಗಲೂ ಕೂಡ ಮೂರ್ನಾಲ್ಕು ಬಾರಿ ಕಚೇರಿಗಳಿಗೆ ಅಲಿಸುವಂಥ ಪದ್ಧತಿ ಇದೆ. ಮುಂದೊಂದು ದಿನ ಅವರು ಕೂಡ ನಿವೃತ್ತರಾಗ್ತಾರೆ, ಅವರು ಹಿರಿಯ ನಾಗರಿಕರಾಗ್ತಾರೆ, ಅವರಿಗೂ ಬೇರೆ ಯಾರಾದರೂ ಈ ರೀತಿ ಸಮಸ್ಯೆ ಕೊಡ್ತಾರೆ ಅನ್ನೋದನ್ನ ಮರೆತು ಸರ್ವಾಧಿಕಾರಿಗಳಂತೆ ವರ್ತಿಸ್ತಾ ಇರ್ತಾರೆ. ಈ ಎಲ್ಲ ಸರ್ವಾಧಿಕಾರಿಗಳಿಗೆ ಕಡಿವಾಣ ಹಾಕೋ ಉದ್ದೇಶಕ್ಕಾಗಿ ಕರ್ನಾಟಕ ರಾಜ್ಯ ಸರ್ಕಾರ ನಿವೃತ್ತ ನೌಕರರು ಹಾಗೂ ಹಿರಿಯ ನಾಗರಿಕರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಒಂದು ಆದೇಶವನ್ನ ಹೊರಡಿಸಿದೆ. ಈ ಆದೇಶದ ಪ್ರತಿಯನ್ನ ಇಲ್ಲಿ ಹಾಕಿದ್ದೀನಿ, ನೋಡ್ಕೊಬೋದು. ಈ ಆದೇಶ ಪ್ರತಿಯಲ್ಲಿ ಸಿಂಪಲ್ ಆಗಿದೆ. ಯಾವುದೇ ಕಾರ್ಯನಿಮಿತ್ತ ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡುವಂಥ ಹಿರಿಯ ನಾಗರಿಕರು, ನಿವೃತ್ತರಿಗೆ ಕಚೇರಿಯಲ್ಲಿರುವವರು ಗೌರವದಿಂದ ನಡೆಸ್ಕೊಳ್ಬೇಕು, ರೆಸ್ಪೆಕ್ಟ್ ಕೊಡಬೇಕು. ಅವ್ರು ಬಂದ ತಕ್ಷಣ ಅವರಿಗೆ ಕೂರಕ್ಕೆ ಆಸನಗಳ ವ್ಯವಸ್ಥೆಯನ್ನ ಮಾಡಬೇಕು, ಅವರ ಸಮಸ್ಯೆಗಳನ್ನ ಮುಕ್ತವಾಗಿ ಆಲಿಸಬೇಕು, ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು, ಸೌಜನ್ಯದಿಂದ ವರ್ತಿಸಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಈಗಾಗಲೇ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಸುತ್ತೋಲೆಯನ್ನ ಹೊರಡಿಸಿತ್ತು. ಈ ಸುತ್ತೋಲೆಯನ್ನ ಯಾವುದೇ ಕಚೇರಿಗಳಲ್ಲಿ, ಸರ್ಕಾರಿ ಬ್ಯಾಂಕುಗಳಲ್ಲಿ ಎಲ್ಲೂ ಕೂಡ ಪಾಲನೆ ಆಗ್ತಿರಲಿಲ್ಲ. ಹಿರಿಯ ನೌಕರರು ಹಾಗೂ ಹಿರಿಯ ನಾಗರಿಕರು ಅಂದರೆ ನಿರ್ಲಕ್ಷ್ಯ ಭಾವನೆಯಿಂದ ನೋಡುವಂಥ ಎಷ್ಟೋ ಸಂದರ್ಭಗಳನ್ನು ನೋಡಿದ್ದೀವಿ. ಈ ಬಗ್ಗೆ ಹಿರಿಯ ನಾಗರಿಕರು ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಂಡಿದ್ರು, ಹೀಗೆಲ್ಲ ಆಗ್ತಾ ಇದೆ ಅಂತ. ಇದಕ್ಕೆ ಸರ್ಕಾರ ಕಡಾಖಂಡಿತವಾಗಿ ಹೇಳಿದೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಸರ್ಕಾರಿ ಕಚೇರಿಗಳಲ್ಲಿ ಭೇಟಿ ನೀಡುವಂಥ ಹಿರಿಯ ನಾಗರಿಕರಿಗೆ, ನಿವೃತ್ತರಿಗೆ ಯಾವುದೇ ತೊಂದರೆ ಆಗಬಾರ್ದು. ಅವರು ಬರ್ತಿದ್ದಂಗೆ ಅವರಿಗೆ ಆಸನದ ವ್ಯವಸ್ಥೆ ಮಾಡಬೇಕು, ಅವರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ ಅವರ ಸಮಸ್ಯೆ ಪರಿಹಾರ ಆಗಿದೆ ಅಂತ ಮಾಹಿತಿಯನ್ನು ಹಿರಿಯ ನಾಗರಿಕರಿಗೆ ಕೊಡಬೇಕು. ಇದನ್ನು ತಪ್ಪಿ ನಡೆದ್ರೆ ಅವರ ಮೇಲೆ ಶಿಸ್ತು ಕ್ರಮವನ್ನು ಜರುಗಿಸಬಹುದು, ಅವ್ರ ಮೇಲೆ ಕಠಿಣ ಕ್ರಮವನ್ನು ಮಾಡಬೇಕು ಅಂತ ಹೇಳಿ ಎಲ್ಲ ಇಲಾಖೆಯ ಮುಖ್ಯಸ್ಥರಿಗೆ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ, ಜ್ಞಾಪನವನ್ನು ಕೊಟ್ಟಿದೆ. ಈ ಜ್ಞಾಪನದಿಂದ ಇನ್ನು ಮುಂದೆ ಹಿರಿಯ ನಾಗರಿಕರು, ನಿವೃತ್ತರು ಸರ್ಕಾರಿ ಕಚೇರಿಗಳಿಗೆ, ಬ್ಯಾಂಕುಗಳಿಗೆ ಹೋದಂಥ ಸಂದರ್ಭದಲ್ಲಿ ನಿಮಗೆ ಸೌಜನ್ಯದಿಂದ ನಡೆದುಕೊಳ್ತಾರೆ. ಸೌಜನ್ಯದಿಂದ ನಡೆದುಕೊಳ್ತಾನೆ ಇದ್ದರೆ ಅವರ ಮೇಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿ, ಹಾಗಾದರೂ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಈ ಸರ್ಕಾರಿ ಆದೇಶಗಳನ್ನು ಏನೇ ಹೊರಡಿಸ್ಲಿ, ನಮ್ಮ ಮನಸ್ಸಲ್ಲಿ ಹಿರಿಯ ನಾಗರಿಕರು, ನಿವೃತ್ತರ ಮೇಲೆ ಗೌರವ ಇರಬೇಕು. ಅವರು ಈ ದೇಶದ ರಕ್ಷಕರು, ದೇಶ ಕಟ್ಟಿದವರು ಅನ್ನೋ ಭಾವನೆ ಇದ್ದರೆ, ಅವರ ಸಮಸ್ಯೆಗಳಿಗೆ ಸ್ಪಂದಿಸಿದ್ರೆ ಮುಂದೊಂದಿನ ನಾವು ನಿವೃತ್ತರಾದ ನಂತರ ಹಿರಿಯ ನಾಗರಿಕರಾದಾಗ ನಮಗೂ ಸ್ಪಂದಿಸ್ತಾರೆ. ನಾವು ಈಗ ಪಂದ್ ಸ್ಪಂದಿಸಿಲ್ಲ ಅಂದರೆ ಮುಂದೆ ನಮಗೆ ಯಾರೂ ಸ್ಪಂದಿಸಲ್ಲ. ಇದನ್ನ ಮನಸ್ಸಿಟ್ಕೊಳ್ಳಿ. ಹಿರಿಯ ನಾಗರಿಕರನ್ನ ಗೌರವ ಭಾವನೆಯಿಂದ ನೋಡಿ ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ ಅಂತ ಹೇಳ್ತೀನಿ. ಅದರ ಜೊತೆಗೆ ಸರ್ಕಾರ ಈ ಆದೇಶದ ಜೊತೆಗೆ ಹಿರಿಯ ನಾಗರಿಕರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಆರೋಗ್ಯದ ಹಿತದೃಷ್ಟಿಯಿಂದ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಜಾರಿ ಮಾಡಬೇಕು ಅಂತ ಕೇಳ್ಕೊಂತೀನಿ. ಹಿರಿಯ ನಾಗರಿಕರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾಗಿ ಕೇಳ್ಕೊಳ್ತೀನಿ. ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.